ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ಬಿಗ್ ಅಪ್ಡೇಟ್ ಬಂದಿರುವಂತದ್ದು. ಸೊ ಇದೀಗನೇ ಹಣಕಾಸು ಇಲಾಖೆಯಿಂದ ಅಪ್ಡೇಟ್ ಬಂದಿದೆ. 2400 ಕೋಟಿ ಹಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದು ತಲುಪಿದೆ ಅಂತೆ. ಸೊ ಅಲ್ಲಿಂದ ನಿಮ್ಮ ಖಾತೆಗೆ ಹಣ ಜಮಾ ಆಗ್ತಾ ಇರುವಂತದ್ದು ಸದ್ಯಕ್ಕೆ. ಸೊ ನಿನ್ನೆನೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದ್ದು, ಸೊ ಅದ್ರ ಬಗ್ಗೆ ನಾನು ತಮ್ಮನಲ್ಲಿ ಒಂದು ಕಮೆಂಟ್ ಅನ್ನ ನಿಮ್ ಮುಂದೆ ಇಟ್ಟಿದ್ದೀನಿ. ಆದ್ರೆ ಸಾಕಷ್ಟು ಕಮೆಂಟ್ ಗಳನ್ನ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಸಪರೇಟ್ ಆಗಿ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾವ ರೀತಿಯಾಗಿ ಕಮೆಂಟ್ಸ್ ಗಳು ಬಂದಿದ್ದಾವೆ, ಯಾವ ಯಾವ ಜಿಲ್ಲೆದವರಿಗೆ ಜಮಾ ಆಗಿದೆ, ಇನ್ನು ಯಾವ ಜಿಲ್ಲೆದವರು ಬಾಕಿ ಇದ್ದಾರೆ, ಅದನ್ನೆಲ್ಲಾನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ಈ ಒಂದು ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ, ಮುಖ್ಯವಾಗಿ 18 ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಆ ಒಂದು 18 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಇದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೋಡೋಣ. ಸೊ ಅದೇ ರೀತಿಯಾಗಿ ಲೇಟೆಸ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಏನು ಅಪ್ಡೇಟ್ ಬಂದಿದೆ ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ತಲೆ ಕೆಡಿಸ್ಕೊಳ್ಬೇಡಿ. ಅದೇ ರೀತಿಯಾಗಿ ಬಹಳಷ್ಟು ಜನರು ಅನ್ನಭಾಗ್ಯ ಯೋಜನೆಯಲ್ಲಿ ಸೊ ಒಂದು ಆ ಕ್ಲಾರಿಟಿಯನ್ನ ಕೇಳ್ತಾ ಇದ್ರಿ. ಈ ಒಂದು ಅನ್ನಭಾಗ್ಯದಲ್ಲಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಒಂದು 10 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ರೆ 5 ಕೆಜಿ ಅಕ್ಕಿ ಬದಲಾಗಿ ಹಣ ಕೊಡ್ತಾ ಇದಾರಲ್ವಾ, ಒಂದು ಹಣದ ಬದಲಾಗಿ ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ನಿಮಗೆ ಸುಳಿವು ಬಂದಿರುವಂತದ್ದು. ಅದ್ರ ಬಗ್ಗೆ ಬಹಳಷ್ಟು ಒಬ್ರಲ್ಲ ಇಬ್ರಲ್ಲ ಬಹಳಷ್ಟು ಜನ ಕಮೆಂಟ್ ಮಾಡಿದಿರಿ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆನೂ ಕೂಡ ನಾನು ಅಪ್ಡೇಟ್ ಅನ್ನ ಈ ಒಂದು ವಿಡಿಯೋದಲ್ಲಿ ಕೊಡೋನಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ನಿಮಗೆ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿ ಕೊನೆಯದಾಗಿ ಈಗ ಈ ಒಂದು 15ನೇ ಕಂತಿನ ಹಣದವರೆಗೂ ಬಂದು ನಿಲ್ತಿದೆ. ಈ ಒಂದು 15ನೇ ಕಂತಿನಲ್ಲಿ ವೀಕ್ಷಕರೇ ನೀವು ಸದ್ಯಕ್ಕೆ ಪಡಿತಾ ಇರುವಂತದ್ದು 2000 ಮಾತ್ರ. ಈಗ ನೋಡಿ, 6, 15 ಮತ್ತು 16ನೇ ಕಂತಿನ ಹಣ ಒಟ್ಟೊಟ್ಟಿಗೆ ಜಮಾ ಆಗೋದಿಲ್ಲ ನಿಮಗೆ. ಇವತ್ತು 2000 ಜಮಾ ಆದ್ರೆ ಇನ್ನು ಒಂದು ವಾರ ಬಿಟ್ಟು ಮತ್ತೆ 2000 ಜಮಾ ಆಗತ್ತೆ. ಸೊ ಈ ರೀತಿ ನಿಮಗೆ ಹಂತ ಹಂತವಾಗಿ ಜಮಾ ಆಗತ್ತೆ. ಆದ್ರೆ ಒಟ್ಟಿಗೆ ನಿಮಗೆ ಇವತ್ತೇ ಅಥವಾ ಈ ಒಂದು 2 ದಿನಗಳಲ್ಲಿ 4000 ಜಮಾ ಆಗತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಅದಕ್ಕೆ ಸುಮಾರು ಒಂದು ವಾರ ಆದ್ರೂ ಬೇಕಾಗತ್ತೆ. ಒಟ್ಟಾರೆಯಾಗಿ ಈ ಒಂದು ತಿಂಗಳಲ್ಲಿ 2 ಕಂತಿನ ಹಣ ಆದ್ರೂ ಬರುವಂತಹ ಚಾನ್ಸಸ್ ಇದೆ ಅಂತೆ. ಆದ್ರೆ ಈ ಒಂದು 15ನೇ ಕಂತಿನ ಹಣ ಮುಖ್ಯವಾಗಿ ಮೊದಲು ಬರುವಂತದ್ದು ಈ ಒಂದು 2000 ಏನಿದೆ ಅಲ್ಲ, ಈಗ 18 ಜಿಲ್ಲೆಗಳಿಗಾದ್ರೂ ಬಿಡುಗಡೆ ಆಗ್ತಾ ಇದೆ. ಆ ಒಂದು 18 ಜಿಲ್ಲೆಗಳನ್ನ ನಾವು ತಿಳ್ಕೊಂಡ್ ಬಿಡೋಣ. ಸೊ ನೆಕ್ಸ್ಟ್ ನಿಮಗೆ ಈ ಒಂದು ಅನ್ನಭಾಗ್ಯ ಯೋಜನೆ ಬಗ್ಗೆ ಬಿಗ್ ಅಪ್ಡೇಟ್ ಏನ್ ಬಂದಿದೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸದ್ಯಕ್ಕೆ ನಿಮಗೆ ಗೊತ್ತಿರುವಂತೆ 15 ದಿನ ಆದ್ರೂ ಟೈಮ್ ಬೇಕಂತ ಕೇಳಿದ್ದಾರೆ. ಆದ್ರೆ ಹಣನೇ ಬಿಡುಗಡೆ ಮಾಡಿಲ್ಲ. ಆದ್ರೆ 15 ದಿನ ಟೈಮ್ ಏನ್ ಹೇಳ್ತಾರೆ ಇವರು ಅಂತ ಅನ್ಬೋದು ನೀವು. ಆದ್ರೆ ಈಗ ಸದ್ಯಕ್ಕೆ ನಿಮಗೆ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆದ್ಮೇಲೆನೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಿಮ್ಮ ಖಾತೆಗೆ ಹಣ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ಸೊ ಅದಕ್ಕೋಸ್ಕರ ಇದುವರೆಗೂ ಕೂಡ ಬಿಡುಗಡೆ ಆಗ್ಲಿಕ್ಕೆ ಡಿಲೇ ಆಗಿತ್ತಂತೆ. ಈಗ ಹಣ ಬಿಡುಗಡೆ ಆಗಿ ನಿಮ್ಮ ಖಾತೆಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಸೊ ನಿನ್ನೆ ಸುಳ್ಳಲ್ಲ, ನಿಜ ಹೇಳ್ತಾ ಇದ್ದೀನಿ. ಬಹಳಷ್ಟು ಒಂದ್ ಸ್ವಲ್ಪ ಕಮೆಂಟ್ ಗಳನ್ನ ಚೆಕ್ ಮಾಡಿದ್ರೆ ಹಿಂದಿನ ವಿಡಿಯೋಸ್ಗಳದ್ದು ಗೊತ್ತಾಗತ್ತೆ ನಿಮಗೆ ಸಂಪೂರ್ಣವಾಗಿ. ಇಲ್ಲ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆ ಒಂದನ್ನು ವಿಡಿಯೋನ ನೋಡ್ಕೊಳ್ಬಹುದು ಇಲ್ಲ ಅಂದ್ರೆ, ಓಕೆನಾ? ಈಗ ನೋಡಿ, 18 ಜಿಲ್ಲೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ.
ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ ನಗರ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೆ ಸಂಪೂರ್ಣವಾಗಿ ಜಮಾ ಆಗೋದಿಲ್ಲ. ಈಗ ನೋಡಿ, ಒಂದು ಜಿಲ್ಲೆ ಅಥವಾ ಎರಡು ಜಿಲ್ಲೆಗಳಲ್ಲಿ 1 ಲಕ್ಷ ಫಲಾನುಭವಿಗಳಿದ್ದಾರೆ ಅಂತ ಅನ್ಕೊಳ್ಳಿ. ಸೊ ಅಲ್ಲಿರುವಂತಹ ಫಲಾನುಭವಿಗಳಿಗೆ 15,000ದಿಂದ 20,000 ಫಲಾನುಭವಿಗಳಿಗೆ ಇಂದು ಜಮಾ ಆಗಬಲ್ಲದ್ದು. ಸೊ ಈ ರೀತಿ ನಾವು ಹೇಳ್ಬೋದು. ಯಾಕಂದ್ರೆ ಇಷ್ಟು ಹಂತ ಹಂತವಾಗಿ ಹಣವನ್ನ ಜಮಾ ಮಾಡ್ತಾ ಹೋಗ್ತಾರೆ. ಸೊ ನೀವೆಲ್ಲರೂ ಕೂಡ ಸಹಕರಿಸಬೇಕಾಗತ್ತೆ. ನಿಮ್ಗೆ ಇವತ್ತು ಬಿಡುಗಡೆ ಆದ್ರೆ ಇವತ್ತೇ ನಿಮ್ಮ ಖಾತೆಗೆ ಬರ್ಬೇಕಂದ್ರೆ ಆ ರೀತಿ ಬರೋದಿಲ್ಲ. ಇದು ಲಕ್ಕಿ ಪರ್ಸನ್ ಅಂತಾನೆ ಹೇಳ್ಬೋದು. ಸೊ ದಿನದಿಂದ ದಿನಕ್ಕೆ ಜಮಾ ಆಗ್ತಾ ಹೋಗುತ್ತೆ. ಟೋಟಲಿ 15 ದಿನದ ಒಳಗಾಗಿ ನಿಮ್ಮ ಖಾತೆಗೆ ಬಂದು ತಲುಪಿರುತ್ತೆ, ಅಷ್ಟಂತೂ ಹೇಳಿಕ್ ಸಾಧ್ಯ. ನೋಡಿ, ಇಷ್ಟು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಲೇಟೆಸ್ಟ್ ಆಗಿ ಅವರು ಸಂಪೂರ್ಣವಾಗಿ ಅಪ್ಡೇಟ್ ಬಂದಿತ್ತು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು 15ನೇ ಕಂತಿನ ಹಣ ಜಮಾ ಆಗ್ತಾ ಇದೆನಾ ನಿಜವಾಗ್ಲೂ ಅಂತ ನೀವು ಕೇಳೋದಾದ್ರೆ, ಈ ಒಂದು ಕ್ವಶನ್ಸ್ಗೆ ನನ್ ಕಡೆಯಿಂದ ಹೇಳೋದಾದ್ರೆ 100% ಜಮಾ ಆಗ್ತಾ ಇದೆ. ಆದ್ರೆ ಹಂತ ಹಂತವಾಗಿ ಅತಿ ಸ್ಲೋ ಆಗಿ ಜಮಾ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ಕಮೆಂಟ್ಸ್ ಗಳನ್ನ ನೋಡಿದ್ರೆ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರು. ಆದ್ರೆ ಇದೀಗಾನೇ ಬಿಡುಗಡೆ ಆಗಿದೆ, ಹಂತ ಹಂತವಾಗಿ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದ್ರೆ ಒಟ್ಟಿಗೆ ನಿಮಗೆ ಸ್ಪೀಡ್ ಆಗಿ ಬಂದ್ರೆ ಮಾತ್ರ ನಿಮಗೆ ಕ್ಲಾರಿಟಿ ಸಿಗುತ್ತೆ, ಹೌದು ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗತ್ತೆ. ಆದ್ರೆ ಹಂತ ಹಂತವಾಗಿ ಸ್ಲೋ ಆಗಿ ಜಮಾ ಮಾಡ್ತಾ ಹೋದ್ರೆ ನಿಮಗೆ ಗೊತ್ತಾಗಲ್ಲ, ಸೊ ನಮ್ಗೆ ಕ್ಲಾರಿಟಿ ಸಿಗುತ್ತೆ. ಆದ್ರೆ ನೀವು ಆದಷ್ಟು ನೆಕ್ಸ್ಟ್ ವಿಡಿಯೋದನ್ನ ನೋಡ್ಕೊಂಡ್ರೆ ಗೊತ್ತಾಗ್ಬಿಡತ್ತೆ ನಿಮಗೆ. ಇಲ್ಲಿ ನೋಡಿ, ಈಗ ಅನ್ನಭಾಗ್ಯ ಯೋಜನೆದಲ್ಲಿ ವೀಕ್ಷಕರೇ ಸಾಕಷ್ಟು ನೋಡಿದ್ರಿ ನೀವು. ಆ ಒಂದು ಮೊನ್ನೆ ಮೊನ್ನೆನೆ ಈ ಒಂದು ಸರ್ವೆಯನ್ನ ನಡೆಸಿದ್ರಂತೆ. ಇಲ್ಲಿ KH ಮುನಿಯಪ್ಪನವರು ಆಹಾರ ಇಲಾಖೆ ವತಿಯಿಂದ ಒಂದು ಸರ್ವೆಯನ್ನ ಕೂಡ ನಡೆಸಿದ ತಕ್ಷಣ 93% ಫಲಾನುಭವಿಗಳು ಬರೀ ನಮಗೆ ಪದಾರ್ಥಗಳನ್ನ ಕೊಡಿ ಅಂತ ಹೇಳಿದ್ರಂತೆ. ಈ ಒಂದು ಪದಾರ್ಥಗಳನ್ನ ಕೊಡಿ ಅಂತ ಹೇಳಿದಾಗ ಇಲ್ಲಿ ಮತ್ತೆ ಜನರು ಏನ್ ಹೇಳಿರ್ತಾರೆ, ಸೊ ಅದೊಂದು ಬೆಸ್ಟ್ ನಿರ್ಧಾರ ಅಂತಾನೆ ಹೇಳ್ಬೋದು. ಇವರು ಅಂತ ಅಷ್ಟು ರೊಕ್ಕ ಕೊಡಿ ನಮ್ಗೆ, ಇಷ್ಟು ಹಣ ಕೊಡಿ, ಅಥವಾ ನಮ್ಗೆ ಇದು ಬೇಕು ಅದು ಬೇಕು ಅಂತ ಏನ್ ಕೇಳಿಲ್ಲ. ಈ ಒಂದು ಹಣದ ಬದಲಾಗಿ ಪದಾರ್ಥಗಳನ್ನ ಕೊಡಿ, ಇದು ಒಂದು ಒಳ್ಳೆಯ ನಿರ್ಧಾರನೇ. ಇದರಲ್ಲಿ ಏನ್ ಕೆಟ್ಟ ನಿರ್ಧಾರ ಏನಿಲ್ಲ. ಆ ಸರ್ಕಾರ ಕೊಡದೇ ಇರುವಂತಹ ನಿರ್ಧಾರ ಏನಿಲ್ಲ, ಕೊಡುವಂತಹ ನಿರ್ಧಾರನೇ ಇದೆ. ಜನರಿಗೆ ಅನುಕೂಲವಾಗುವಂತಹ ನಿರ್ಧಾರನೂ ಕೂಡ ಇದೆ. ಏನಿಲ್ಲ, ಹಣ ಕೊಡೋದ ಬದಲಾಗಿ ಇದನ್ನ ಕೊಡ್ರಿಪ್ಪ ಅಂತ ಅಷ್ಟೇ ಹೇಳಿರುವಂತದ್ದು. ಆದ್ರೆ ಆ ಒಂದು ಪದಾರ್ಥಗಳನ್ನ ಕೊಟ್ರೆ ಇವ್ರದ್ದು ಏನಾಗ್ತಿತ್ತು, ಗಂಟು ಹೋಗ್ತಿತ್ತು ಹೇಳಿ ನೋಡಿ. ಈ ಒಂದು ಪದಾರ್ಥಗಳನ್ನ ಕೊಟ್ಟಿದ್ರೆ ಪ್ರತಿ ತಿಂಗಳು ಕೂಡ ಕೊಡ್ಬೇಕಾಗಿತ್ತು. ಈ ಕಡೆ ಹಣ ಕೊಡೋದಾದ್ರೆ ಯಾವಾಗ ಒಂದೊಂದು ತಿಂಗಳು ಕೊಡೋದು, ಒಂದೊಂದು ತಿಂಗಳು ಬಿಡೋದು, ಈ ರೀತಿ ಮಾಡಿದ್ರು ಸಹಿತ ನಡೆಯುತ್ತೆ ಅಂತ ಸರ್ಕಾರಕ್ಕೆ ಜನರಿಂದ ಅಭಿಪ್ರಾಯ ಬರ್ತಾ ಇರುವಂತದ್ದು. ಮತ್ತೆ ಆ ವಿರೋಧ ಪಾರ್ಟಿಗಳಿಂದ, ವಿರೋಧ ಪಕ್ಷಗಳಿಂದನೂ ಕೂಡ ಇದೇ ರೀತಿ ಅಪ್ಡೇಟ್ ಬಂದಿರುವಂತದ್ದು. ಯಾಕಂದ್ರೆ ಏನ್ ನೋಡಿ, ಪದಾರ್ಥಗಳನ್ನ ಕೊಟ್ಟಿದ್ರೆ ಪ್ರತಿ ತಿಂಗಳು ಕೂಡ ನ್ಯಾಯಬೆಲೆ ಅಂಗಡಿಗೆ ಆ ಒಂದು ವಸ್ತುಗಳನ್ನ, ಏನೇನ್ ಪದಾರ್ಥಗಳನ್ನ ಸಪ್ಲೈ ಮಾಡ್ಬೇಕು, ಅದಕ್ಕೆಲ್ಲನೂ ಕೂಡ ಖರ್ಚು ವೆಚ್ಚಗಳಾಗ್ತಿರ್ತವೆ. ಸೊ ಎಲ್ಲಿಂದ ಎಲ್ಲಿವರೆಗೂ ಕೂಡ ಸಣ್ಣ ಸಣ್ಣ ಹಳ್ಳಿವರೆಗೂ ಕೂಡ ಟ್ರಾನ್ಸ್ಫರ್ ಮಾಡ್ಬೇಕಲ್ಲ, ಅದಕ್ಕೆಲ್ಲನೂ ಕೂಡ ಖರ್ಚು ವೆಚ್ಚಗಳಾಗ್ತವೆ. ಹಣ ಏನಿದೆ ಅಲ್ಲ ಡೈರೆಕ್ಟ್ ಆಗಿ DBT ಮುಖಾಂತರ ನಿಮ್ಮ ಖಾತೆಗೆ ಕೊಡ್ಬೋದು, ಅಲ್ಲಿ ಖರ್ಚು ಕಡಿಮೆ. ಇನ್ನೊಂದು, ಹಣ ಹಾಕುವುದು ಒಂದೊಂದು ತಿಂಗಳದು, ಇನ್ನೊಂದು ತಿಂಗಳದು ಪೆಂಡಿಂಗ್ ಉಳಿಸೋದು, ಈ ರೀತಿನೂ ಕೂಡ ಮಾಡ್ಬೋದು ಸರ್ಕಾರ. ಸೊ ಇದಕ್ಕೆ ಸರ್ಕಾರಕ್ಕೆ ಒಂದು ಒಳ್ಳೇದು ಅದೇ ಅವ್ರಿಗೆ, ಅವ್ರ ಪೃತ್ಯಕ್ಕೆ ಏನಿದೆ ಒಂದು ಹಣ ಹಾಕೋದೇನೆ ಒಳ್ಳೇದ್ ಅನಿಸ್ಬಿಟ್ಟಿದೆ. ಈ ಕಡೆ ಜನರಿಗೇನು ಒಳ್ಳೇದಪ್ಪ ಅಂದ್ರೆ ನಮ್ಮ ಅಭಿಪ್ರಾಯ ಹೇಳೋದಾದ್ರೆ ಪದಾರ್ಥಗಳನ್ನ ಕೊಟ್ಟಿದ್ರೆ ಒಳ್ಳೇದು, ಅಥವಾ ಟೋಟಲಿ 10 ಕೆಜಿ ಅಕ್ಕಿಯನ್ನ ಕೊಟ್ಟಿದ್ರೆ ಒಳ್ಳೇದಂತ ನಮ್ಮ ಅನಿಸಿಕೆ ಆಗಿರುತ್ತೆ. ಆದಷ್ಟು ಜನರ ಅನಿಸಿಕೆ ಅದೇ ಆಗಿರುತ್ತೆ. ಆಲ್ಮೋಸ್ಟ್ ನಮ್ಮ ನಿಮ್ಮ ಎಲ್ಲರ ಒಂದು ಅನಿಸಿಕೆ ಅದೇ ಆಗಿರುವಂತಹ ಕಾರಣಕ್ಕಾಗಿ 93% ಫಲಾನುಭವಿಗಳು ನಮಗೆ ಒಂದು ಪದಾರ್ಥಗಳನ್ನ ಕೊಡಿ ಅಂತ ಹೇಳ್ಬಿಟ್ಟಿದ್ರು. ಸೊ ಅದಾದ ತಕ್ಷಣ ಪದಾರ್ಥಗಳನ್ನ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಕೊಡ್ಲಿಕ್ಕೆ ಸಿದ್ಧರಾದ್ರು. ಸೊ ಅದನ್ನೆಲ್ಲನೂ ಕೂಡ ಕೊಡ್ಲಿಕ್ಕೆ ಎಲ್ಲರ ಜೊತೆನೂ ಮಾತುಕತೆಯನ್ನು ಕೂಡ ಆಡಿದ್ರು. ಅದಕ್ಕಿಂತ ಮುಂಚೆ ಅಕ್ಕಿಯನ್ನ ಕೊಡ್ತೇವಂತ ಹೇಳಿದ್ರು, ಟೋಟಲಿ 10 ಕೆಜಿ. ಅದನ್ನ ಮಾತುಕತೆ ಮಾಡ್ಲಿಕ್ಕೆ ಇಲ್ಲಿ ಕೇಂದ್ರ ಕೃಷಿ ಸಚಿವರಾದಂತಹ ಒಂದು ಶಿವರಾಜ್ ಸಿಂಗ್ ಚೌಹಾಣ್ ಅವರ ಹತ್ರನೂ ಕೂಡ ಮಾತುಕತೆಯನ್ನ ನಡೆಸಿದ್ರು. ಸೊ ಅವರ ಜೊತೆನೂ ಕೂಡ ಮಾತುಕತೆ ನಡೆಸಿದ ತಕ್ಷಣ ಇಲ್ಲಿ ಮತ್ತೆ ಏನಾಯ್ತಪ್ಪ ಅಂದ್ರೆ, ಇವಾಗ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಚಿವ ಸಂಪುಟ ಸಭೆಯನ್ನ ಕರೆದ್ರು. ಎಲ್ಲ ಸಚಿವರು ಕೂಡ ಒಗ್ಗೂಡಿದ್ರು, ಸಿಎಂ ಅವರು ಕೂಡ ಇದ್ರು, DCM ಅವರು ಕೂಡ ಇದ್ರು. ಸೊ ಇವರೆಲ್ಲರೂ ಕೂಡ ಆ ಒಂದು ಮಾತುಕತೆಯನ್ನ ನಡೆಸಿದ ತಕ್ಷಣ ಅಲ್ಲಿ ಏನ್ ನಿರ್ಧಾರವನ್ನ ತೆಗೆದುಕೊಂಡ್ರಪ್ಪ ಅಂದ್ರೆ, ಈ ಒಂದು ಪದಾರ್ಥಗಳನ್ನ ಬೇಡ ನಮಗೆ ಅಂತ ಹೇಳ್ಬಿಟ್ಟು ನಿರ್ಧಾರವನ್ನ ತೆಗೆದುಕೊಂಡ್ರು. ಸೊ ಮತ್ತೆ ಇದರ ಗಾಳಿ ಸುದ್ದಿ ನಿಮಗೆ ಬಂದಿರುವಂತದ್ದು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಆ ಒಂದು ಪದಾರ್ಥಗಳನ್ನ ಕ್ಯಾನ್ಸಲ್ ಮಾಡಿ ಹಣವನ್ನೇ ಹಾಕ್ತೀವಿ ನಾವು. ಹೇಗ್ ನಡೀತಾ ಇದೆ ನೋಡಿ, 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ಅಕ್ಕಿ ಬದಲಾಗಿ ಹಣ ಕೊಡ್ತೇವೆ ಅಂತ ಹೇಳ್ಬಿಟ್ಟು, ಸೊ ಅದೇ ರೀತಿ ಈಗ ನಡೆಸ್ತೇವೆ ಅಂತ ಹೇಳ್ಬಿಟ್ಟು ಅದೇ ರೀತಿ ಕೊಡ್ತಾ ಇರುವಂತದ್ದು. ಇದುವರೆಗೂ ಕೂಡ ಅದನ್ನೇ ಕೊಡ್ತಾ ಇರುವಂತದ್ದು. ಈಗ ಸದ್ಯದಲ್ಲಿ ಮತ್ತೆ ಈಗ ಮೊನ್ನೆ ಮೊನ್ನೆ ಹೋದ ವಾರನೂ ಕೂಡ ಒಂದು ಅಕ್ಕಿ ಬದಲಾಗಿ ನಾವು ಪದಾರ್ಥಗಳನ್ನ ಕೊಡ್ತೀವಿ ಒಂದು ಹಣದ ಬದಲಾಗಿ ಅಂತ ಹೇಳ್ಬಿಟ್ಟು ಮಾಹಿತಿ ಬಂದಿತ್ತು. ಸೊ ಆದಷ್ಟು ಸರ್ಕಾರ ಇದ್ರ ಬಗ್ಗೆ ನಮಗೆ ಲೇಟೆಸ್ಟ್ ಆಗಿ ಸದ್ಯಕ್ಕೆ ಅಪ್ಡೇಟ್ ಕೊಟ್ಟಿಲ್ಲ, ಆದ್ರೆ ಸುಳಿವು ಬಂದಿರುವಂತದ್ದು ನಿಜ. ಆದ್ರೆ ಅದ್ರ ಬಗ್ಗೆ ನಿಮಗೆ ಹೇಳೋದಾದ್ರೆ ಆಲ್ಮೋಸ್ಟ್ ಈಗ ಸರ್ಕಾರ ತಮಗೆ ಒಂದು ಉಳಿತಾಯ ಆಗೋದನ್ನೇ ವಿಚಾರ ಮಾಡ್ತಾ ಇದೆ. ಯಾಕಂದ್ರೆ ತಮ್ಮ ಬಳಿ ಅವರ ಬಳಿ ಈಗ ಅಷ್ಟೊಂದು ಖಜಾನೆ ಇದೆಯಾ ಇಲ್ವಾ ಅನ್ನುವಂಥದ್ದು ಡೌಟು. ಆದಷ್ಟು ಹಣನೇ ಹಾಕ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಮೌಂಟು ಏನು ಅದರಿಂದ ಖರ್ಚು ಹೆಚ್ಚಾಗುವುದಿಲ್ಲ. ಆದಷ್ಟು ಒಂದ್ ತಿಂಗಳು ಹಾಕ್ಬೋದು, ಒಂದ್ ತಿಂಗಳು ಪೆಂಡಿಂಗ್ ಉಳಿಸಿ ಮತ್ತೊಂದ್ ತಿಂಗಳು ಹಾಕ್ಬೋದು, ಈ ರೀತಿ ಮಾಡ್ಬೋದು. ಅವರಿಗೆ ಅಷ್ಟೇನ್ ಪ್ರಾಬ್ಲಮ್ ಆಗೋದಿಲ್ಲ. ಆದ್ರೆ ಅಕ್ಕಿ ಮತ್ತು ಈ ಪದಾರ್ಥಗಳನ್ನ ಕೊಡೋದಾದ್ರೆ ಪ್ರತಿ ತಿಂಗಳು ಕೊಡಬೇಕಾಗತ್ತೆ. ಇದರಿಂದ ಸರ್ಕಾರ ಆಲ್ಮೋಸ್ಟ್ ಇದನ್ನ ಜಾರಿ ಮಾಡೋದು ಡೌಟು. ಸದ್ಯಕ್ಕೆ ನೋಡೋಣ ಸಚಿವ ಸಂಪುಟ ಸಭೆಯಲ್ಲಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ. ಸೊ ಅದನ್ನ ನಿರ್ಧಾರ ತೆಗೆದುಕೊಂಡ ತಕ್ಷಣ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೇನೆ. ಸದ್ಯಕ್ಕೆ ನಮಗೆ ಸಿಕ್ಕಿರುವಂತಹ ಅಪ್ಡೇಟ್ಸ್ಗಳ ಬಗ್ಗೆ ನಾನು ನಿಮಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಈ ಒಂದು ಪಂಚ ಗ್ಯಾರಂಟಿಗಳಲ್ಲಿ ಈಗ ನೋಡಿ, gruha lakshmi yojane ಅಂತೂ 15ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು, ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೀನಿ. ಸೊ ಏನೇ ಕನ್ಫ್ಯೂಷನ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಸಂಪೂರ್ಣವಾಗಿ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಯಾವುದೇ ಯೋಜನೆಗಳ ಬಗ್ಗೆ ಇದ್ರೂ ಸಹಿತ ಮೆಸೇಜ್ ಮಾಡ್ಬೋದು. ಸೊ ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರ್ಬೇಕಂತ ಅನ್ಸಿದ್ರೆ ಅಲ್ಲಿ ಫಾಲೋ ಮಾಡಿ, ಮೆಸೇಜ್ ಮಾಡಿ, ನಡೆಯುತ್ತೆ.